ಆಧಾರದಲ್ಲಿ ಫೈನಲಿಸ್ಟ್ ಸೆಲೆಕ್ಷನ್.
ನನ್ಗೆ ಗೊತ್ತಿಲ್ಲ.
ನೀವು ಹೇಳಿದ್ರಿ ಕಾರ್ತಿಕ್, Bigg Boss ಮೇಲೆ ಆರೋಪ,
ಶನಿ ಅನ್ನೋದು ಇವರೇ ಹೇಳಿದ್ದಣ್ಣ.
ಅದು ಸಿಗ್ಬೇಕಾಗಿರೋದು ಹಾಗಾದ್ರೆ ಯಾರಿಗೆ? I cannot let another person go down.
Bigg Boss season ಹತ್ತು ಫಿನಾಲೆ ಹತ್ತಿರ ಬರ್ತಾ ಇದ್ದ ಹಾಗೆ ಟಾಸ್ಕ್ಗಳು ಸಖತ್ ಟಫ್ ಆಗ್ತಾ ಇದೆ, ಸಖತ್ ಕ್ಯೂರಿಯಸ್ ಕೂಡ ಆಗ್ತಾ ಇದೆ. ಟಾಪ್ ಫೈವ್ ಕಂಟೆಸ್ಟೆಂಟ್ ಯಾರು ಆಗ್ತಾರೆ, ಟಾಪ್ ಫೈಯಲ್ಲಿ ಬರುವಂಥವ್ರು ಯಾರು ಅಂತ ನಿನ್ನೆ ಈಗಾಗಲೇ ticket to finale Sangeetha Sringeri ಕೈಗೆ ಸಿಕ್ಕಾಯ್ತು. ಈ ಸಂದರ್ಭದಲ್ಲಿ ತುಂಬ ಬೇಜಾರಾಗಿದ್ದು ಯಾರು ಅಂತ ಅಂದರೆ ಅದು ಬೇರೆ ಯಾರೂ ಅಲ್ಲ, Drone Pratap. ಯಾಕಂದ್ರೆ ಸಂಗೀತ ಶೃಂಗೇರಿಯೇ ಕಡೆಯ ಕ್ಯಾಪ್ಟನ್ ಅಂತ ಬಿಗ್ ಬಾಸ್ ಅನೌನ್ಸ್ ಮಾಡಿ ಆಯ್ತು. ಕ್ಯಾಪ್ಟನ್ ಆಗ್ಬೇಕು ಅಂತ ಕನಸು ಕಾಣ್ತಾ ಇದ್ದ ಡ್ರೋನ್ ಪ್ರತಾಪ್ಗೆ ತಣ್ಣೀರೆರಚಿದಂತಾಗಿದೆ. ಇನ್ನೊಂದು ಕಡೆ ಇವತ್ತು ಕಿಚ್ಚನ ಪಂಚಾಯತಿಯಲ್ಲಿ ಕಿಚ್ಚ ಸಖತ್ ಕ್ಲಾಸ್ ತಗೊಳ್ಳೋದಂತೂ ಗ್ಯಾರಂಟಿ. ಯಾಕೆ ಅಂತಂದ್ರೆ Bigg Boss ಮೇಲೆ ಕಂಟೆಸ್ಟೆಂಟ್ಗಳು ಈಗಾಗಲೇ ಆರೋಪ ಮಾಡಾಗಿದೆ. ಟಿಕೆಟ್ ಟು ಫಿನಾಲೆಗೆ ಪಾಯಿಂಟ್ಸ್ ಆಧಾರದ ಮೇಲೆ ಟಿಕೆಟ್ ಅನ್ನ ಕೊಡಲಾಗುತ್ತೆ ಅಂತ ವಾರ ಪೂರ್ತಿ ಟಾಸ್ಕ್ ಅನ್ನ ಆಡಿಸಲಾಯಿತು. ಆದರೆ ಟಾಪಲ್ಲಿ ಇದ್ದಿದ್ದು ಯಾರೋ ವೋಟಿಂಗ್ ಮಾಡಿ ಫೈನಲ್ ಟಿಕೆಟ್ ಕೊಟ್ಟಿದ್ದು ಮತ್ತೊಬ್ಬರಿಗೆ. ಹಾಗಾಗಿ ಒಂದಷ್ಟು ಬೇಸರವನ್ನು ಕೂಡ ಹೊರ ಹಾಕ್ತಾ ಇದ್ರು. ಹಾಗೆ ಸೋಷಿಯಲ್ ಮೀಡಿಯಾದಲ್ಲೂ ಕೂಡ ಸಖತ್ ಕಮೆಂಟ್ಗಳು ಕೂಡ ಪಾಸ್ ಆಗ್ತಾ ಇತ್ತು. ಇದನ್ನೆಲ್ಲ ಗಮನಿಸಿದ ಕಿಚ್ಚ ಇವತ್ತು ಮನೆಯಲ್ಲಿ ಎಲ್ಲರಿಗೂ ಎಲ್ಲದಕ್ಕೂ ಒಂದು ನ್ಯಾಯ ತೀರ್ಮಾನ ಮಾಡುವಂತ ಸಾಧ್ಯತೆ ಇದೆ. ಹಾಗಾಗಿ ಎಲ್ಲೋ ಸಂಗೀತಾಗೆ ಸಿಕ್ಕಿರುವಂತ ಟಿಕೆಟ್ ಬೇರೆಯವರ ಪಾಲಾಗುತ್ತಾ ಅನ್ನೋದು ಕೂಡ ಇಲ್ಲಿ ಸಖತ್ ಕ್ಯೂರಿಯಸ್ ಕೂಡ ಮೂಡಿಸ್ತಾ ಇದೆ. ಮತ್ತೊಂದು ಪ್ರೋಮೋದಲ್ಲೂ ಕೂಡ ಸಂಗೀತಾಗೆ ಶನಿ ಅಂದಿದ್ದು ಯಾರು ಎಂಬ ಪ್ರಶ್ನೆ ಉದ್ಭವವಾಗಿದೆ. ವರ್ತೂರ್ ಸಂತೋಷ್ ಕಾರ್ತಿಕ್ನ ನಾಮಿನೇಟ್ ಮಾಡ್ತಾರೆ, ಅದಕ್ಕೆ ನೀಡಿದಂತ ಕಾರಣ ಏನು ಅಂತ ಅರ್ಥ ಆಗಿಲ್ಲ ಅಂತ ಕಿಚ್ಚ ಹೇಳ್ತಾರೆ. ಸಂಗೀತನ ಶನಿ ಅಂತ ಹೇಳಿದ್ದು ಕಾರ್ತಿಕ್ ಅನ್ನೋ ಒಂದು ಪದವನ್ನ ಬಳಸ್ತಾರೆ. ಆದ್ರೆ ಕಾರ್ತಿಕ್ ಇದನ್ನ ಬಿಲ್ಕುಲ್ ಒಪ್ಪೋದೇ ಇಲ್ಲ. ಒಬ್ರು ಮೇಲೆ ಒಬ್ರು ಆರೋಪವನ್ನ ಮಾಡ್ಕೊಳ್ತಾ ಇರ್ತಾರೆ. ಈ ಮಧ್ಯದಲ್ಲಿ ತನಿಷಾ ಕೂಡ ಶನಿ ಅನ್ನೋ ಪದವನ್ನ ಬಳಸಿದ್ದು ಕಾರ್ತಿಕ್ ಅನ್ನೋದೇ ಹೇಳ್ತಾರೆ. ಇದಕ್ಕೂ ಇಲ್ಲ ಅನ್ನದ ಕಾರ್ತಿಕ್ ಕೊನೆಗೆ ಕಿಚ್ಚನೇ ಹೇಳೋದು ನೀವು ಹೇಳಿದ್ದೇ ಸತ್ಯ ಅಂತ. ಅದಾದ ನಂತರದಲ್ಲಿ ಬಾಯಿಗೆ ಬೀಗ ಹಾಕೊಳ್ತಾರೆ ಕಾರ್ತಿಕ್. ಈ ಎರಡೂ ಪ್ರೋಮೋ ನೋಡ್ತಾ ಇದ್ರೆ ಇವತ್ತು ಕಿಚ್ಚ ಒಂದಷ್ಟು ಕ್ಲಾರಿಟಿ ಕೊಡೋದು ಪಕ್ಕ, ಇನ್ನೊಂದಷ್ಟು ಕ್ಲಾಸ್ ತಗೊಳ್ಳೋದು ಪಕ್ಕ ಅಂತಾನೆ ಅನ್ನಿಸ್ತಾ ಇದೆ. ಆದ್ರೆ ಈ ಮಧ್ಯದಲ್ಲಿ ಕುತೂಹಲ ಮೂಡಿಸ್ತಾ ಇರೋದು ಏನು ಅಂತ ಅಂದ್ರೆ ಫಿನಾಲೆ ಟಿಕೆಟ್ Sangeetha Shrungeri ಕೈ ತಪ್ಪುವಂತ ಸಾಧ್ಯತೆ ಏನಾದ್ರೂ ಇದೆಯಾ ಅನ್ನೋದನ್ನ ನೋಡ್ಬೇಕಾಗತ್ತೆ.